ಯಾವುದೇ ಒಬ್ಬ ಕಳ್ಳನೋ ರೌಡಿನೋ ಮತ್ತೊಬ್ಬರಿಂದನೋ ಅಥವಾ ಇವರಿಂದನೋ ಬೆದರಿಕೆ ಕರೆ ಬಂದಿಲ್ಲ. ಏನೇನಿದೆ ಎಲ್ಲ ತೆಗೆದುಕೊಡಿ ತೆಗೆದುಕೊಡಿ ಅಂತ ಹೇಳಿದ್ರೆ ರಪ್ ಅಂತ ಹೇಳಿ ಆ ಓನರ್ ತಲೆಗೆ ಹೊಡೆದಿತ್ತು. ಪೊಲೀಸ್ನವ್ರ ಮುಂದೆ ಯಾವ ರೌಡಿನೂ ಏನೂ ಅಲ್ಲ. ಕ್ಷುಲ್ಲಕವಾದ ಘಟನೆ ನಡೆದ್ರೂ ಈ ರಾಜಕಾರಣಿಗಳು ಅವರೆಲ್ಲ ನಮ್ಗೆ ಈಗಾಗಲೇ ಜೀವ ಬೆದರಿಕೆ ಕರೆಗಳು ಬರ್ತಾ ಇವೆ, ನನಗೆ ದುಬೈನಿಂದ ಬರ್ತಾ ಇದೆ, ಅಲ್ಲಿಂದ ಎಲ್ಲ ಬೋಗಸ್ ಅದು.
ಹೌದು ಹೌದು. ನಮಸ್ಕಾರ ವೀಕ್ಷಕರೇ, ಗನ್ ಪಾಯಿಂಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಗನ್ ಪಾಯಿಂಟ್ ಈ ಟೈಟಲಲ್ಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ಪ್ರಿಸೈಸ್ ಆಗಿ ಹೇಗೆ ಒಂದು ಕೇಸ್ ಅಂತ ಬಂದರೆ ಹೇಗೆ ಸಾಲ್ವ್ ಮಾಡ್ತಾರೆ, ಅದ್ರ ಹಿಂದೆ ಎಷ್ಟು ಎಫರ್ಟ್ಸ್ ಇರುತ್ತೆ, ಎಷ್ಟು ಜನರ ತಂಡ ಇರ್ತಾರೆ, ಆ ಒಂದು ಸೆನ್ಸಿಟಿವ್ ವಿಚಾರಗಳನ್ನ ಹೇಗೆ ಗಮನ ಕೊಡಬೇಕು, ಎಷ್ಟು ಸೂಕ್ಷ್ಮತೆಗಳ ಬಗ್ಗೆ ನಾವು ಗಮನ ಇಡಬೇಕು, ಇದೆಲ್ಲವನ್ನ ನಾವು ನೀವು ನಮ್ಮ ನಿತ್ಯ ಜೀವನದಲ್ಲಿ ಜೀವನಕ್ಕೆ ಸಂಸಾರಕ್ಕೆ ಏನು ಬೇಕೋ ಅದು ಮಾಡ್ತೀವಿ. ಆದರೆ ಒಂದು ಪೊಲೀಸ್ ತಂಡ, ಒಬ್ಬ ಪೊಲೀಸ್ ಅಧಿಕಾರಿ ಎಷ್ಟು ನಿಷ್ಠೆಯಿಂದ, ಎಷ್ಟು ಸೂಕ್ಷ್ಮತೆಯಿಂದ, ಎಷ್ಟು ಜವಾಬ್ದಾರಿಯುತವಾಗಿ ಒಂದೊಂದು ವಿಚಾರಗಳನ್ನು, ಒಂದೊಂದು ಕೇಸ್ಗಳನ್ನು ಹ್ಯಾಂಡಲ್ ಮಾಡಬೇಕಾಗತ್ತೆ. ಇಂತಹ ಒಂದಷ್ಟು ಇಂಟ್ರೆಸ್ಟಿಂಗ್, ರೋಚಕವಾದಂತಹ ವಿಚಾರಗಳನ್ನು, ಸನ್ನಿವೇಶಗಳನ್ನು, ಕೇಸ್ಗಳನ್ನು, ಅವರ ಅನುಭವವನ್ನು, ಅವರ ಅನುಭವದಲ್ಲಿ ಆದ ವಿಚಾರಗಳನ್ನು ಶೇರ್ ಮಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ನಮ್ಮ ಮೈಸೂರಿನಲ್ಲೇ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಒಂದು ನಿಷ್ಠಾವಂತ ಅಧಿಕಾರಿ ಅಂತ ಅವರು ಅವರ ಕಾರ್ಯದ ದಕ್ಷತೆಯನ್ನ ಮೆರೆದಿರುವಂತಹ, ನಮ್ಮ ನಿಮ್ಮೆಲ್ಲರಿಗೂ JBR ಅನ್ನುವಂತಹ ಹೆಸರಿನಿಂದ ಪ್ರಚಲಿತರಾಗಿರುವಂತಹ JB Rangaswamy sir, ನಿವೃತ್ತ ಪೊಲೀಸ್ ಅಧಿಕಾರಿಗಳು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ನಿಮ್ಮ ಟರ್ಮಲ್ಲಿ ಒಂದು 25-30 ವರ್ಷಗಳು ಮೈಸೂರಿನ ಇಂಚಿಂಚು ನೋಡಿದ್ದೀರಾ, ಓಡಾಡಿದ್ದೀರಾ, ಎಷ್ಟೋ ಸಾವಿರಾರು ಕೇಸ್ಗಳನ್ನು ಹ್ಯಾಂಡಲ್ ಮಾಡಿದ್ದೀರಾ. ಒಂದು ನಾನು ನಿಮಗೆ ಸಲ್ಯೂಟ್ ಮಾಡಲೇಬೇಕು ನಿಮ್ಮ ಆ ಧೈರ್ಯಕ್ಕೆ. ನೀವು ಅಂದರೆ ನಿಮ್ಮ ಜಾಗದಲ್ಲಿ ಪೊಲೀಸ್, ಹೌದು ಹೌದು, ಪೊಲೀಸ್ ಅನ್ನುವಂತಹ ಒಂದು ಡಿಪಾರ್ಟ್ಮೆಂಟ್ಗೆ ನಾವು ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು.
ಇಡೀ ಒಟ್ಟು ಟೀಮ್.
ಯಾಕಂದರೆ ಎಂತೆಂಥದ್ದೋ ಕೇಸ್ಗಳು ಯಾವ್ದ್ಯಾವುದೋ ಪರಿಸ್ಥಿತಿಯಲ್ಲಿ ಒಂದು ಕೊಳೆತ ಹೆಣ ನೋಡಬೇಕಾಗತ್ತೆ, ಒಂದು ಆ ಬ್ರೂಟಲ್ ಮರ್ಡರ್ ಅಂತೀವಿ, ಆ ಒಂದು ಬ್ರುಟಾಲಿಟಿ ನೋಡಬೇಕಾಗತ್ತೆ, ಹಿಂಜರಿದೆ ಅದಕ್ಕೊಂದು ನ್ಯಾಯ ಒದಗಿಸಿಕೊಟ್ಟು ಆ ಕೇಸ್ಗೊಂದು ನ್ಯಾಯ ಒದಗಿಸ್ಕೊಡ್ಬೇಕಾಗತ್ತೆ. ಎಲ್ಲವನ್ನ ಧೈರ್ಯವಾಗಿ ಕುಟುಂಬ, ಟೈಮು, ಊಟ, ತಿಂಡಿ, ಒಂದು ಮಜಾ ಮೋಜು ಮಸ್ತಿ, ಟ್ರಿಪ್ ಹೋದೆ, ದೇವಸ್ಥಾನಕ್ಕೆ ಹೋದೆ, ಫ್ಯಾಮಿಲಿ ಫಂಕ್ಷನ್ ಅಟೆಂಡ್ ಮಾಡಿದೆ, ಏನೂ ಇರಲ್ಲ. ನಿಮ್ಮನ್ನ ನೀವು ಸಮಾಜಕ್ಕೆ ಅರ್ಪಿಸ್ಕೊಳ್ಳುವಂತಹ ಸ್ಥಾನದಲ್ಲಿರುವಂಥವರು. ಮತ್ತೊಮ್ಮೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ಒಂದು ಧನ್ಯವಾದ.
Thank you.
ಇನ್ನೊಂದು ನಮ್ಮ GSS ಮಾಧ್ಯಮಕ್ಕೆ ಸ್ವಾಗತ.
ನಮ್ಮ ಪೊಲೀಸರ ಒಟ್ಟು ಬದುಕನ್ನ ನಾಲ್ಕೇ ಪದಗಳಲ್ಲಿ ಹೇಳ್ಬಿಟ್ರು.
<laughs>
ಎಲ್ಲ ಪೊಲೀಸ್ ಅಧಿಕಾರಿಗಳ ಇದು ಅಂದರೆ ವೈಯಕ್ತಿಕ ಜೀವನ ಅನ್ನೋದು ಸಿಕ್ಕದೇ ಇಲ್ಲ.
ನಿಜ,
Round the clock 24 hours ಅವರು ಆನ್ their toes ರೆಡಿಯಾಗಿ ನಿಂತಿರಲೇಬೇಕಾಗತ್ತೆ.
right right.
ಕೆಲಸ ಇರಲಿ ಇಲ್ಲದೆ ಹೋಗಲಿ. ಆಮೇಲೆ ಎಲ್ಲೋ ಬೇರೆ ಕಡೆ ಒಂದು ಕಡೆ ಗಲಾಟೆ ಆಗಿದೆ ಅಥವಾ ಇನ್ನೊಂದು ಎಲ್ಲೆಲ್ಲೋ ಡಕಾಯಿತಿ ಆಗಿದೆ ಅಂದರೆ ಇಲ್ಲಿ ನಿದ್ದೆಗಟ್ಟು ಕಾಯುವಂಥ ಪರಿಸ್ಥಿತಿ ಇರುತ್ತೆ.
ನಿಜ ನಿಜ, ಹೌದು ಹೌದು.
ಹೌದು.
ವೈಯಕ್ತಿಕ ಜೀವನ ಎಲ್ಲರಿಗೂ ಇದ್ದ ಹಾಗೆ ನೆಂಟರಿಷ್ಟರ ಜೊತೆ ಹೋಗೋದು, ಹಬ್ಬ ಹರಿದಿನ ಮಾಡೋದು ಅನ್ನೋದು ಪೊಲೀಸ್ನವ್ರಿಗೆ ಇಲ್ವೇ ಇಲ್ಲ. ಆದರೆ ಒಂದು ಸಮಾಧಾನ ಏನು ಅಂತಂದ್ರೆ, ನಾವಿಷ್ಟೆಲ್ಲ ಪೊಲೀಸ್ ಅಧಿಕಾರಿಗಳು ಮಾಡ್ತಾರಲ್ಲ, ಸಮಾಜಕ್ಕಾಗಿ ಮಾಡ್ದೋ ಅನ್ನೋಂಥ ಒಂದು ತೃಪ್ತಿ ಇರುತ್ತೆ.
ನಿಜ. ಹಾ, ನಿಜ ನಿಜ
ಆದರೆ ಅಲ್ಲೇ ಬೇಜಾರಾಗೋದೇನೆಂದ್ರೆ, ನಾವು ಯಾರಿಗೋಸ್ಕರ ಇಷ್ಟೆಲ್ಲ ಮಾಡಿರ್ತೀವಿ, ಜನಗಳಿಗೆ ಅದು ಗೊತ್ತೇ ಆಗೋದಿಲ್ಲ.
ಮಾಡ್ತೀವಿ. ಎಸ್, ಅದಕ್ಕೆ ಸರ್.
ಪೊಲೀಸ್ನವರು ಅಂತಂದ್ರೆ ಈಗ ಸೈನಿಕರ ಬಗ್ಗೆ, ಅರೆ ನಮ್ಮ ದೇಶಕ್ಕೋಸ್ಕರ ನಮ್ಮನ್ನ ಕಾಪಾಡಿದ್ದಾರೆ ಅಂತ ಕೃತಜ್ಞತೆ ಜನಗಳಲ್ಲಿರುತ್ತೆ.
ಹೌದು ಹೌದು ಹೌದು, ನಿಜ.
ಆದ್ರೆ ಪೊಲೀಸ್ನವ್ರ ಬಗ್ಗೆ ಆ ರೀತಿ ಇರಲ್ಲ. ಅದೇನೋ ಒಂದ್ ರೀತಿ ಒಂದು ಬಣ್ಣ ಕಡಿಮೆ, ಹೌದು ಮಾಡಿದ್ದಾರೆ, ಅವ್ರು ಡ್ಯೂಟಿ ಮಾಡಿದ್ದಾರೆ ಅನ್ನೋ ಥರ ಹೇಳ್ತಾರೆ.
ಅದು ಅಸಡ್ಡೆ ಒಂದು ಸ್ವಲ್ಪ.
ಆದ್ರೆ ಅದಕ್ಕಾಗಿ ಎಷ್ಟೊಂದು ತ್ಯಾಗ, ಪರಿಶ್ರಮ, ಬಲಿದಾನ ಆಗಿರುತ್ತೆ ಅಂತ ಹೇಳಿ ತುಂಬಾ ಜನಕ್ಕೆ ಗೊತ್ತಾಗಲ್ಲ.
ನಿಜ. ಖಂಡಿತ ಸರ್, ನಮ್ಮ ಈ ಕಾರ್ಯಕ್ರಮದ ಉದ್ದೇಶನೂ ಅಷ್ಟೇ.
ಹೀಗಾಗಿ
ಇವಾಗ ಯಾವುದೋ ಒಂದು ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು ಕೇಸನ್ನ ನೀವು ಎಕ್ಸ್ಪ್ಲೈನ್ ಮಾಡ್ತೀರಾ ಅಂದ್ರೆ ಅದು ನೋಡಕ್ಕೆ, ಅಥವಾ ಒಂದು ವಾರ ಬಿಟ್ಟು ನಾವು ಪೇಪರ್ ನೋಡ್ಬಿಟ್ರೆ ಕೊಲೆ ಆಯ್ತಂತೆ ಅಂತೀವಿ, ಕಳ್ಳರು ಸಿಕ್ಕಾಕೊಂಡ್ರಂತೆ ಅಂತೀವಿ. ಆ 4, 5, 7 ದಿನಗಳ ಒಂದು ಸ್ಟಾರ್ಟ್ ಪಾಯಿಂಟ್ ಎಂಡ್ ಪಾಯಿಂಟ್ ಅಷ್ಟೇ ಒಬ್ಬ ನೋಡುಗನಿಗೆ ಗೊತ್ತಿರುತ್ತೆ. ಕಥೆ ಕೇಳುವವರಿಗೆ ಏನ್ ನಡೆದಿರತ್ತೆ, ಅದರಲ್ಲಿ ಎಷ್ಟು ಎಫರ್ಟ್ಸ್ ಇದೆ, ಯಾವೆಲ್ಲ ಡಿಪಾರ್ಟ್ಮೆಂಟ್ಗಳು ಇನ್ವಾಲ್ವ್ ಆಗ್ತಾರೆ, ಏನೆಲ್ಲ ಎಕ್ಸ್ಪರ್ಟೀಸ್ ಬೇಕಾಗತ್ತೆ, ಎಷ್ಟು ನಿದ್ದೆಗೆಡ್ತೀರಾ.
ಅಷ್ಟೇ.
ಒಂದು ಕೇಸ್ ಹಿಂದೆ ಬಿದ್ದರೆ ಬಹುಶಃ ನೀವು ಊಟ ತಿಂಡಿ ಎಲ್ಲ ಬಿಟ್ಟು ಮುಗಿಯೋವರೆಗೆ.
ಇಲ್ಲ, ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅದಕ್ಕೊಂದು ಲಾಜಿಕಲ್ ಎಂಡಿಂಗ್ ಕೊಡ್ಬೇಕಾಗುತ್ತೆ.
ಎಕ್ಸಾಕ್ಟ್ಲಿ,
ತಾರ್ಕಿಕವಾದ ಒಂದು ಅಂತ್ಯ ಕೊಡ್ಬೇಕು ಅಂದ್ರೆ ಕಾನೂನುಬದ್ಧವಾಗಿ, ಕಾನೂನು ಸಮ್ಮತವಾದ ಎಂಡಿಂಗ್ ಕೊಡ್ಬೇಕು.
ಕರೆಕ್ಟ್, ನಿಜ ನಿಜ.
ಅದೊಂದು ದೊಡ್ಡ ಜವಾಬ್ದಾರಿ ಅದು. ಸುಮ್ಮನೆ ಕೇಸ್ ಆಗ್ಬಿಟ್ಟಿದೆ, ಅದು ನಿಜನೋ ಸುಳ್ಳು, ಆಮೇಲೆ ನಿಜ ಮತ್ತು ಸುಳ್ಳುಗಳು ಬೆರ್ತಿರ ಅಂತ ಇನ್ನೊಂದೇನೋ ಬೇರೆ ವಿಚಾರನೋ ಟ್ವಿಸ್ಟ್ಗಳಿರ್ತದೆ.
ಹೌದು ಹೌದು ಹೌದು, ಏನೇನೋ ಟ್ವಿಸ್ಟ್ಗಳು ಬೇರೆ ಬರ್ತಾ ಇರತ್ತೆ.
ಹೀಗಾಗಿ ಅದನ್ನ ಆ ಸಿಕ್ಕುಗಳನ್ನೆಲ್ಲ ಬಿಡಿಸ್ಕೊಂಡು ಒಬ್ಬ ತನಿಖಾಧಿಕಾರಿ ಕೆಲಸ ಮಾಡ್ತಾನೆ.
ಎಸ್,
ಬಹಳ ಚಾಲೆಂಜಿಂಗ್ ಆದಂಥ ಕೆಲಸ ಅದು.
ಆ ಒಂದು ಪೊಲೀಸ್ ಅನ್ನುವ ಒಂದು ಜೀವಿಯ ಜೀವನ, ಅವರ ಚಾಲೆಂಜಸ್, ಅವರ ತ್ಯಾಗಗಳು ಏನೆಲ್ಲ ಇರ್ತವೆ ಈ ಪ್ರಾಸೆಸ್ಗಳಲ್ಲಿ ಅನ್ನೋದನ್ನ ಮನವರಿಕೆ ಮಾಡಿಕೊಡೋ ನಿಟ್ಟಿನಲ್ಲಿ ಕೂಡ ನಮ್ಮ ಕಾರ್ಯಕ್ರಮ. ಆ್ಯಂಡ್ ಅದಕ್ಕೆ ನೀವು ಒಪ್ಕೊಂಡ್ರಿ ಸರ್ ಬಂದು ಮಾತಾಡ್ಲಿಕ್ಕೆ.
So nice,
Thank you so much for that.
thank you, thank you.
<laughs> ನಿವೃತ್ತಿ ಆಗಿದ್ದೀರಿ ಈಗ.
ಹಾ,
ನನಗೆ ಒಂದು ಕ್ಯೂರಿಯಾಸಿಟಿ ಪರ್ಸ್ನಲಿ, ಒಬ್ಬ ಪೊಲೀಸ್ ಅಧಿಕಾರಿಯ ಜೀವನ ನಾವು ತೆರೆ ಮೇಲೆ ನೋಡ್ತೀವಲ್ಲ ಹಾಗಿರುತ್ತಾ? ಏನಾದ್ರು ಒಂದು ಸಂಬಂಧ ಇದೆಯಾ, ಹಾಗೇ ಇರುತ್ತಾ? ಅಂದ್ರೆ ತುಂಬಾ ಒಳ್ಳೆ ಪೊಸಿಷನ್ ಅಲ್ಲಿ ಇದಾರಪ್ಪ.
ಅಷ್ಟು ಇದಾಗಿರಲ್ಲ.
<laughs>
ಇಲ್ಲ, ನಿತ್ಯ ನಮಗೆ ಒತ್ತಡಗಳು, ರಾಜಕಾರಣಿಗಳಿಂದ ಒತ್ತಡಗಳು, ಲೋಕಲ್ ಜನಗಳಿಂದ ಒತ್ತಡಗಳು, ನಿಜನ ಸುಳ್ಳು ಮಾಡುವಂತಹ, ಸತ್ಯನ ದೂರೀಕರಿಸುವಂತ ಅನೇಕ ಸಂದರ್ಭಗಳು ಪ್ರತಿದಿನ ಬರ್ತಾ ಇರುತ್ತೆ.
ಓಕೆ. ಒತ್ತಡಗಳು. ಓಕೆ ಓಕೆ.
ನೀವು ಅದರ ಹೋರಾಟದಲ್ಲಿ ನೀವು ಬ್ಯಾಲೆನ್ಸಿಂಗ್ ಆಗಿಲ್ಲದೆ ಹೋದ್ರೆ ನೀವೇ ಎತ್ತಂಗಡಿಯಾಗಿ ಹೋಗ್ಬಿಡ್ತೀರ.
ಅದು ಇರುತ್ತೆ.
ಇದೆಲ್ಲ ಇರುತ್ತೆ. ಹೀಗೆ ಸವಾಲುಗಳ ಜೊತೆ ಪೊಲೀಸ್ನವ್ರು ಕೆಲಸ ಮಾಡೋದು ತುಂಬಾನೇ ಕಷ್ಟನೇ ಇದೆ.
ಆಕ್ಚುಲಿ ತುಂಬಾ ಕಷ್ಟ ಅಲ್ಲ ಜೀವನ, ನಮಗೋಸ್ಕರ ಬದುಕೋದಿಕ್ಕೆ ಆಗೋದೇ ಇಲ್ಲ ಅನ್ಸುತ್ತಲ್ಲ.
ನಿಜವಾಗಿ ಸವಾಲಿನ ಕೆಲಸ, ಸಾಮಾನ್ಯರ ಕೈಲಿ ಆಗದೆ ಇರೋಂಥದ್ದು. ಯಾಕಂದ್ರೆ ಪೊಲೀಸ್ ಅಧಿಕಾರಿಗೆ ಅಷ್ಟೊಂದು ಟ್ರೈನಿಂಗ್ ಎಲ್ಲ ಕೊಟ್ಟಿರ್ತಾರೆ, ಆ ಟಫ್ನೆಸ್ ಅನ್ನ ರೂಢಿಸ್ಕೊಳ್ಳೋದಕ್ಕೋಸ್ಕರ ಅಂತ.
ಹಾ,
ಆದ್ರೆ ಬಹಳ ಬೇಜಾರಿನ ಸಂಗತಿ ಅಂತಂದ್ರೆ, ಯಾರೋ ಈ ತರಲೆ ಗಿರ್ಲೆ ಪುಡಾರಿ ಪುಟ್ರೆಲ್ಲ ಬಂದು ಸವಾರಿ ಮಾಡಕ್ ಬಂದ್ಬಿಡ್ತಾರೆ ನೋಡಿ, ಅದು ಬಹಳ ಇದು. ಯಾಕಂದ್ರೆ ಅವ್ರನ್ನ ನೀವು ಕಡೆಗಣಿಸಕ್ಕೆ ಆಗದೆ ಇರೋಂಥ ಪರಿಸ್ಥಿತಿ.
ಆಗಲ್ಲ.
ಕಡೆಗಣಿಸಿ ಏನಾದ್ರು ಚಾಲೆಂಜ್ ಮಾಡಿದ್ರೆ ಇವ್ರ ಸ್ಥಾನಕ್ಕೆ ಸಂಚಕಾರ, ಆಮೇಲೆ ಬೇರೆ ಯಾವುದೋ ರೀತಿಯಾದಂಥ ಒಂದು ಅಪಾದನೆ ಸಿಗಿಸ್ಬಿಡೋದು ಎಲ್ಲ ಮಾಡ್ತಾರೆ.
ನಿಜ ನಿಜ. ಹಾಕ್ಬಿಡ್ತಾರೆ.
ಹೀಗಾಗಿ ಎಲ್ಲನೂ ತೂಗಿಸ್ಕೊಂಡು ಹೋಗ್ಬೇಕಾಗತ್ತೆ. ಅಂತಿಮವಾಗಿ ಇವ್ರಿಗೆ ಜವಾಬ್ದಾರಿ ಇರುತ್ತೆ. ಯಾವ್ದು ಇವ್ರ ಕೇಸ್ ರಿಜಿಸ್ಟರ್ ಆಗಿರೋದನ್ನ ಯಾರೋ ಹೇಳ್ದ ಅಂತ ಹೇಳಿ ಪೊಲಿಟಿಕಲ್ ಬಾಸ್ ಹೇಳ್ದ ಅಂತ ಕುಣಿಯಕ್ಕಾಗಲ್ಲ.
ನಿಜ ನಿಜ. ಆಗಲ್ಲ,
ಕುಣಿದಂತೆ ನಟಿಸ್ತಾರೆ, ಆದ್ರೆ ಮಾಡಬೇಕಾದ ಕೆಲಸನ ಕಾನೂನುಬದ್ಧವಾಗಿ ಮಾಡೇ ಮಾಡ್ತಾರೆ.
ಮಾಡ್ತಾರೆ.
ಇದು ನನಗೆ ನಮ್ಮ ಪೊಲೀಸ್ ಇಲಾಖೆ ಬಗ್ಗೆ ಬಹಳ ಗೌರವ ಏನಂತಂದ್ರೆ, ಎಲ್ಲ ಪ್ರೆಷರ್ಗಳ ನಡುವೆ ಆಚೆ ಕೊನೆಗೂ ಮಾಡಿರೋದು ಅದೇನೆ.
ಬ್ಯೂಟಿಫುಲ್. <laughs>
ತುಂಬಾ ಸರಿ ಏನೋ ಬಗ್ದಂಗೆ ಕಂಡಿರುತ್ತೆ ಏನೋ ನೋಡೋದಿಕ್ಕೆ, ಆದ್ರೆ ಫೈನಲ್ ಆಗಿ ರಿಸಲ್ಟ್ ನೋಡಿದ್ರೆ ಅಪರಾಧಿ ಅಲ್ಲೇ ಫಿಕ್ಸ್ ಆಗಿರ್ತಾನೆ.
Wow wow, okay.
ಆಮೇಲೆ ಕೇಳಿದ್ರೆ, ಏನಪ್ಪಾ ಮತ್ತೆ ಚಾರ್ಜ್ ಶೀಟ್ ಹಾಕ್ಬಿಟ್ರಲ್ಲ, ಅರೆ ಏನ್ ಮಾಡ್ತಾರೆ, ಕೇಸೇ ಆ ರೀತಿ ಬಂದಿದೆ, ಕೋರ್ಟಲ್ಲಿ ಬಿಡಿಸ್ಕೋದು ಬಿಡಿ ಅಂತ
ಸೊ ಅಲ್ಲೂ ಸಂಭಾಲಿಸಿ ಇಲ್ಲೂ ಸಂಭಾಲಿಸಿ ಮಾಡ್ಬೇಕಾದ್ ಮಾಡೋ ರೀತಿ ಕೆಲಸ ಮಾಡಿ, ಎಷ್ಟು ಚಾಲೆಂಜಿಂಗ್ ಅಲ್ಲ.
ಸಂಭಾಳಿಸಿ ಮಾಡ್ಲೇಬೇಕು. ಮತ್ತೆ ಚಾಲೆಂಜ್ ಇದೆ.
ನಿಮಗೇನಾದ್ರು ಥ್ರೆಟ್ಗಳಿತ್ತ ನಿಮ್ಮ ಇಡೀ ಟರ್ಮ್ ಅಲ್ಲಿ?
ನೋ ಥ್ರೆಟ್ ಅನ್ನೋದು ನಾವು ಕೇಳಲೇ ಇಲ್ಲ.
ವಾವ್, ಹಂಗಾರೆ ತೆರೆ ಮೇಲೆ ನೋಡೋದು ಅಷ್ಟೇನಾ ನಾವು?
ಅಂದ್ರೆ ಅದಕ್ಕೆ ತೆರೆ ಮೇಲೆ ಮಾತ್ರ. ಈಗ ಸುಮಾರು ಸರಿ ಯಾವ್ದಾರ ಒಂದು ಸಣ್ಣ ಕ್ಷುಲ್ಲಕವಾದ ಘಟನೆ ನಡೆದ್ರೂ ಈ ರಾಜಕಾರಣಿಗಳು ಅವರೆಲ್ಲ ನಮ್ಗೆ ಈಗಾಗಲೇ ಜೀವ ಬೆದರಿಕೆ ಕರೆಗಳು ಬರ್ತಾವೆ, ನನಗೆ ದುಬೈನಿಂದ ಬರ್ತಾ ಇದೆ, ಅಲ್ಲಿಂದ ಎಲ್ಲ ಬೋಗಸ್.
ಹೌದು ಹೌದು. ಹೌದಾ?
ನಾನು 35 ವರ್ಷ ಸರ್ವಿಸ್ ಮಾಡಿದ್ದೀನಿ. ಇದುವರೆಗೆ ಒಂದೇ ಒಂದು ದಿನ ಯಾವುದೇ ಒಬ್ಬ ಕಳ್ಳನೋ ರೌಡಿನೋ ಮತ್ತೊಬ್ಬರಿಂದನೋ ಅಥವಾ ಇವರಿಂದನೋ ಬೆದರಿಕೆ ಕರೆ ಬಂದಿಲ್ಲ.
ವಾವ್.
ನನಗೆ ಅಷ್ಟೇ ಅಲ್ಲ, ನನ್ನ ಕುಟುಂಬದ ಯಾರಿಗೂ ಬಂದಿಲ್ಲ. ಇದು ನಮ್ಮ ಕುಟುಂಬಕ್ಕೆ ಅಷ್ಟೇ ಅಲ್ಲ, ಮೈಸೂರಿನಲ್ಲಿರುವ ಅಥವಾ ಕರ್ನಾಟಕದ ಪೊಲೀಸರ ಎಲ್ಲ ಕಾನ್ಸ್ಟೇಬಲ್ಗಳಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಯಾವಾಗೂ ಯಾವನೂ ಮಾಡಿಲ್ಲ.
ಓಕೆ. ವಾವ್ ವಾವ್, ಅದೊಂದು ಖದರ್, ಅದೊಂದು ಪವರ್.
ಪೊಲೀಸ್ ಅಂದ್ರೆ ಅದು ಅವರು ಎಸ್ ಎಸ್ ನೋಡಿ, ಪೊಲೀಸ್ ಬಗ್ಗೆ ಜನಗಳು ಸಿನಿಮಾದಲ್ಲೋ ಅಥವಾ ಇನ್ನೊಂದರಲ್ಲೋ ಲಘುವಾಗಿ ಮಾತಾಡ್ಬೋದು, ಕಳ್ಳರು ರೌಡಿಗಳು ಓ ಅನ್ಬೋದು.
ಹೌದು.
ಪೊಲೀಸ್ನವ್ರು ಮುಂದೆ ಯಾವ ರೌಡಿನೂ ಏನೂ ಅಲ್ಲ.
<laughs> Okay, correct correct.
That is different ಅದು.
Yes sir, yes sir,
ಮತ್ತು ಅದು it's A trained force ಅಲ್ವೇ ಅದು. ಅದು ಇಲಾಖೆ ಅಲ್ಲ, ಅದು police force, it's A ಪಡೆ.
absolutely. Force. ನಿಜ ನಿಜ
ಅಂದ್ರೆ ನಾವು ಇಲ್ಲಿ ಯಾವಾಗಲೂ ಓ ಅಂತ ಮೀಸೆ ತಿರ್ಕೊಂಡು ಓಡಾಡೋಕ್ಕಾಗಲ್ಲ, ಬಟ್ ಪವರ್ ಅಲ್ಲೇ ಇದೆ.
ನಿಜ.
ಈಗ ಯಾವಾಗ ಒಬ್ಬ ರೌಡಿ ಅವನು ಬಾಲ ಬಿಚ್ಚಲಿ ನೋಡೋಣಂತೆ.
ಅದನ್ನೇ.
ಒಬ್ಬ ಪೊಲೀಸ್ನವನು ದೈಹಿಕವಾಗಿ ಸಣ್ಣ ಇರ್ಬೋದು, ಆದರೆ ಅವನ ಬ್ಯಾಕಲ್ಲಿ ಇಡೀ ಪಡೆ ಇರುತ್ತೆ.
ಪಡೆ ಇರುತ್ತೆ, ಮೆಂಟಲಿ ಸ್ಟ್ರಾಂಗ್ ಇರ್ತಾರೆ.
ಓ ನೋ ನೋ, ಅದ್ರಲ್ಲಿ ಅನುಮಾನನೇ ಇಲ್ಲ.
ವಾವ್.
ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ನ ಯಾವ ಅಧಿಕಾರಿನೂ ಬಿಟ್ಕೊಡೋದಿಲ್ಲ.
ಎಸ್, ನೀವು ಅದು ಹೇಳುವಾಗ ನಿಮ್ಮ ಮುಖದಲ್ಲಿ ಆ ಸಂತೋಷ, ಆ ಒಂದು ಪ್ರೌಡ್ ಫೀಲ್, ಅದು ನೋಡೋಕೆ ಖುಷಿ ಆಗತ್ತೆ.
ಎಸ್, ಡೆಫಿನೆಟ್ಲಿ. ಈವನ್ ನಾವು ನಾನು I feel proud for my department, ಯಾಕೆಂದ್ರೆ ಅದು ನಮ್ಮನ್ನು ಆ ಥರ ಪೋಷಿಸಿದೆ.
wow, ನಿಜ. ನಿಮ್ಮ ಕಾಲದ ಮೈಸೂರಿಗೂ ಇವತ್ತಿನ ಮೈಸೂರಿಗೂ Crime ರೇಟ್ ಅಥವಾ Crime ಪ್ಯಾಟರ್ನ್ಸ್ ಅಂತ ನೋಡೋದಾದ್ರೆ what major difference do you find? Is it in a better way ಅಥವಾ ವರ್ಸ್ಟ್ ವೇ?
ಇಲ್ಲ ಇಲ್ಲ, ಇದು ಚಲನಶೀಲ ಸಮಾಜ ಆದ್ರಿಂದ ಹೊಸ ಹೊಸ ಸಮಸ್ಯೆಗಳು, ಹೊಸ ಹೊಸ ರೀತಿಯ ಕ್ರೈಮ್ಗಳು ಆಗ್ತಾ ಇದ್ದಾವೆ. ಬಟ್ ನಮ್ಮ ಪೊಲೀಸ್ನವ್ರಿಗೆ ಟ್ರೈನಿಂಗು ಅದೇ ಥರ ಸಿಗ್ತಾ ಇದೆ. ನಮ್ಮಗಳಿಗೆ ಸಿಕ್ಕಂಥ ಟ್ರೈನಿಂಗ್ಗಿಂತ ಈಗಿನ ಟ್ರೈನಿಂಗ್ ಬಹಳ ಉನ್ನತವಾದದ್ದು.
ಓಕೆ.
ಪ್ರತಿಯೊಬ್ಬ ಕಾನ್ಸ್ಟೇಬಲ್ ಕೂಡ ಇವತ್ತಿನ ದಿನ ಗ್ರಾಜ್ಯುಯೇಟ್ ಇರ್ತಾರೆ, ಮಿನಿಮಮ್ ಡಬಲ್ ಗ್ರಾಜ್ಯುಯೇಟ್ಸ್ ಆಗಿರೋಂಥವ್ರು ಇರ್ತಾರೆ.
ಕರೆಕ್ಟ್.
ಅವರ ಒಂದು ರೀತಿ ಅವರು ಪ್ರತಿಕ್ರಿಯೆ ಕೊಡೋಂಥ ರೀತಿನೂ ಅಷ್ಟೇ.
ಓಕೆ.
ನಮ್ಮಗಳ ಕಾಲಕ್ಕೂ ಈಗೂ ತುಂಬ ಇಂಪ್ರೂವ್ಮೆಂಟ್.
ಹ್ಮ್ ಹ್ಮ್
ಆಮೇಲೆ ಜನಗಳ ಜೊತೆ ಮಾತಾಡೋದಾಗ್ಲಿ, ರಫ್ ಆಗಿ ಮಾತಾಡೋದು, ಇನ್ನೊಂದಲ್ಲ, ಕರೆಕ್ಟಾಗಿ ಮಾತಾಡ್ತಾರೆ.
ವ್ಯವಹರಿಸುವ ರೀತಿ.
ಈಗಿನ ಇದರಲ್ಲಿ ಎಲ್ಲಿ ಹದವರಿತು ಮಾತಾಡುವಂತಹ ಪೊಲೀಸಿಂಗ್ ಈಗ ಬಂದಿದೆ.
ಓಕೆ.
ನಮ್ಮ ಕಾಲದಲ್ಲಿ ದಬಾದುಬಿ ಇತ್ತು, ಅದು ಆ ಕಾಲಕ್ಕೆ ಸರಿ ಇತ್ತು, ಈ ಕಾಲಕ್ಕೆ ಅಲ್ಲ, ನಡೆಯಲ್ಲ.
ಅವತ್ತಿಗೆ ಸರಿ ಇತ್ತು, ನಡೀತು.
ಆ ಥರ ಹೋದ್ರು ಹೋಯ್ತು.
ಎಸ್ ಸರ್, ಇನ್ನು ನಿಮ್ಮ ಒಂದು ಟೆನ್ಯೂರಲ್ಲಿ ಸಾವಿರಾರು ಕೇಸ್ ನೋಡಿರ್ತೀರಾ, ದರೋಡೆ ಇರಬಹುದು, ಕೊಲೆಗಳಿರಬಹುದು, ಸೂಸೈಡ್ ಇರ್ಬೋದು, ಆಕ್ಸಿಡೆಂಟ್ಸ್ ಇರ್ಬೋದು, ಬೇಕಾದಷ್ಟು ಥರ ನೋಡಿರ್ತೀರಾ. ಅದನ್ನು ಎಳೆ ಎಳೆಯಾಗಿ ನಿಮ್ಮ ನೆನಪಿನ ಸ್ಮೃತಿ ಪಟಲಗಳಿಂದ ನಿಮ್ಮ ಎಕ್ಸ್ಪೀರಿಯನ್ಸಸ್ನ ಶೇರ್ ಮಾಡೋದಾದರೆ ಮೇಜರ್ ಮೈಸೂರಿನಲ್ಲಿ ಆದಂತಹ ಕೆಲವು ಘಟನಾವಳಿಗಳನ್ನು ನಮಗೆ ಎಕ್ಸ್ಪ್ಲೈನ್ ಮಾಡ್ಬೋದು. ದರೋಡೆಗಳು ಈಗಲೂ ನಡೀತಾ ಇದೆಯಾ? ಅವತ್ತಿಗೂ ಇವತ್ತಿಗೂ ಆ ಪ್ಯಾಟರ್ನ್ಗಳು ಹೇಗೆ ಬದಲಾಗಿದೆ?
ಇಲ್ಲ, ಆಗ ಡಕಾಯಿತಿಗಳಾಗ ನಡೀತಾ ಇತ್ತು, ದರೋಡೆಗಳು.
ಹಾಂ,
ಈಗಲೂ ದರೋಡೆ ಅಲ್ಲೊಂದು ಇಲ್ಲೊಂದು ನಡೆಯುತ್ತೆ. ಬಟ್ ನಾನು ಹೇಳ್ತಾ ಇರೋದು 1980s 80s and 90s ಬಹಳ ಸಿಟಿ ಔಟ್ಸ್ಕರ್ಟ್ಸಲ್ಲಿ ಬಹಳ ದರೋಡೆಗಳು ನಡೀತಾ ಇತ್ತು.
okay. ಒಂದೆರಡು ಯಾವುದಾದ್ರೂ ಎಕ್ಸಾಂಪಲ್ ಹೇಳಿ.
ಈಗ ದರೋಡೆ ಅಂತಂದರೆ ನಾಲ್ಕು ಜನದ ಒಳಗಡೆ ಸೇರಿಕೊಂಡು ಒಬ್ಬ ಮನುಷ್ಯನಿಗೆ ಪ್ರಾಣ ಬೆದರಿಕೆ ಹಾಕಿ ಅವನಲ್ಲಿರೋದನ್ನ ಬಲವಂತವಾಗಿ ದೋಚ್ಕೊಂಡು ಹೋಗ್ತಾರಲ್ಲ, ಅದು ದರೋಡೆ.
ಕಿತ್ಕೊಂಡು. ಹಾಂ.
ಐದು ಜನಕ್ಕಿಂತ ಹೆಚ್ಚು ಜನ ಇದ್ದಾಗ it's A organised gang. ಅದು ಒಂದು ದರೋಡೆ ಡಕಾಯಿತಿ ಮಾಡೋಕ್ಕೋಸ್ಕರನೇ ಒಟ್ಟು ಸೇರ್ ಮಾಡೋಂಥ ಒಂದು ಹೀನ ಕೃತ್ಯ ಅದು.
ಓ, ಅದನ್ನ ಡಕಾಯಿತಿ ಅಂತಾರೆ.
ಅದನ್ನ ಡಕಾಯಿತಿ ಅಂತೀವಿ, ಅದು ಘೋರ ಕೃತ್ಯ ಅದು.
ಹ್ಮ್ ಹ್ಮ್
ಇಂಥ ಡಕಾಯಿತಿಗಳು ಅಲ್ಲಿ 1980ರ ದಶಕದಲ್ಲಿ ಸಿಟಿ ಔಟ್ಸ್ಕರ್ಟ್ಸಲ್ಲಿ ನಡೀತಾ ಇತ್ತು.
ಓಕೆ.
ಸುಮಾರು ಕೇಸ್ಗಳಾಗ್ಬಿಡ್ತಾ ಆ ದಿನಗಳಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಆಮೇಲೆ ಹೆದ್ದಾರಿ ದರೋಡೆಗಳು ನಡೀತಾ ಇತ್ತು.
ಹ್ಮ್
ಪೊಲೀಸ್ ಫೋರ್ಸು ತುಂಬ ಕಡಿಮೆ. ಒಂದು ಪೊಲೀಸ್ ಠಾಣೆಗೆ 14-16 ಜನ ಇರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಇವತ್ತು ಹೆಚ್ಚು ಕಡಿಮೆ 100 ಜನ ಬರೋಷ್ಟು ದೊಡ್ಡದಾಗಿದೆ ಒಂದೊಂದು ಪೊಲೀಸ್ ಸ್ಟೇಷನು.
ಒಂದು ಇದಕ್ಕೆ
ಬಟ್ ತುಂಬ ಮಿನಿಮಮ್ ಇದರಲ್ಲೇ ಪೊಲೀಸ್ನವರು ತಮ್ಮ ಕಾರ್ಯಕ್ಷಮತೆ ತೋರಿಸ್ತಾ ಇದ್ರು, ತಮ್ಮ ಇರುವಿಕೆಯನ್ನು ಎಫೆಕ್ಟಿವ್ನೆಸ್ ಆಗಿ.
ಹ್ಮ್ ಹ್ಮ್ ಓಕೆ.
ನಾ ಎಲ್ಲಿದ್ದಾರೆ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ಮೋಟ್ರ್ ಬೈಕಲ್ಲಿ ಹೊರಟ ಅಂತಂದರೆ ಇಡೀ ಏರಿಯಾಗೆ ಗೊತ್ತಾಗ್ತಾ ಇತ್ತು. ಆ ಥರದ್ದು ಒಂದು ಇತ್ತು.
This is so filmy, ನೆನಪಿಸ್ಕೊಂಡ ಬುಡು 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 ಹೋಗ್ತಾರೆ, ಎಲ್ಲ ಅಲರ್ಟ್ ಆಗ್ಬಿಡ್ತಾರೆ ಅಂತ.
O ಡೆಫಿನೆಟ್ ಆಗಿ ಅಲ್ಲಾಡೋಗ್ಬಿಡೋರು. ಮೋಟ್ರ್ ಬೈಕ್ ಬರ್ತಾ ಇದೆ ಅಂದ್ರೆ ಸಾಕು, ಸ್ವಲ್ಪ ಈ ತರಲೆಗಳು ಅವರೆಲ್ಲ ಜಾಗ ಖಾಲಿ ಮಾಡ್ಬಿಡೋರು.
ನಿಜ. ಸೈಲೆಂಟ್ ಆಗೋರು.
So that was the effect ಅವತ್ತಿನ ಇದರಲ್ಲಿ ಹಾಗಿತ್ತು ಅದು.
okay. ಓಕೆ.
ಬಟ್ ಡಕಾಯಿತಿಗಳು ಹಾಗೆ ನಡೀತಾ ಇತ್ತು. ಏನಾಗುತ್ತೆ ಅಂತಂದರೆ, ಹೊರಗಡೆ ಜಿಲ್ಲೆಗಳಿಂದ ಬಂದು ಇಲ್ಲಿ ಅಟ್ಯಾಕ್ ಮಾಡೋದು, ಈ ಥರ ಆಗೋದು.
ಓಕೆ.
ಅವರು ಜಾಟ್ ಸಿಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಬಂದು ಇನ್ಸಿಡೆಂಟ್ ನಾನು ಸಾಧ್ಯವಾದಷ್ಟು ಯಾವುದೇ ಕ್ರೈಮಿನ ವಿಚಾರಗಳನ್ನ ಹೇಳ್ಬೇಕಾದ್ರೆ ಅವರ ಹೆಸರುಗಳನ್ನು ನಾನು ಬೇಕು ಅಂತ ಮರೆಮಾಚ್ತೀನಿ. ಯಾಕೆ ಅಂತಂದರೆ ಅವರ ಕುಟುಂಬದ ಗೌರವ ಅಥವಾ ಇನ್ನೊಂದು ಮತ್ತೊಂದು ಸಂಬಂಧಪಟ್ಟಿರುತ್ತೆ.
ನಿಜ, ಖಂಡಿತ
ಹಾಗಾಗಿ ನಮಗೆ ವಿಷಯ ಬೇಕು, ವಿಷಯ ಹೇಳಬೇಕಾದ್ರೆ ಹೆಸರುಗಳು ಬೇಕು.
ಅಷ್ಟೆ.
ಯಾವುದೋ ಒಂದು ಹೆಸರು ಹೇಳ್ತಾ ಇರ್ತೀನಿ, ಅದು ಹೆಸರಾಗಿರಲ್ಲ.
ಸರಿ, ಆಗ್ಲಿ.
ಈಗ ನಾನೀಗ ಕುವೆಂಪು ನಗರ ಅಂತ ಹೇಳ್ತೀನಿ, ಯಾಕಂದರೆ ನಿಮ್ಮ ಸ್ಟುಡಿಯೋ ಕುವೆಂಪು ನಗರದಲ್ಲಿ ಬರ್ತಾ ಇದೆ.
ಹೌದು,
ಆದರೆ ಇದು ಕುವೆಂಪು ನಗರದಲ್ಲಿ ನಡೆದಂಥ ದರೋಡೆ ಪ್ರಕರಣ ಅಲ್ಲ, ಬೇರೆ ಒಂದು ಔಟ್ಸ್ಕರ್ಟ್ಸಲ್ಲಿ ನಡೆದಂಥದ್ದು.
ಬೇರೆ ಯಾವುದು? ಓಕೆ.
ಒಂದ್ಸರಿ ನಾನು ಲಷ್ಕರ್ನಲ್ಲಿದ್ದೆ. ಆಗ ಲಷ್ಕರಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದೆ.
ಹ್ಮ್ ಹ್ಮ್
ಸಡನ್ನಾಗಿ ಈಗಾಗಲೇ ಕುವೆಂಪು ನಗರದಲ್ಲಿ ಇಂಥದ್ದೊಂದು ಡಕಾಯಿತಿ ನಡೆದಿದೆ, ಇಮಿಡಿಯೇಟಾಗಿ ಎಲ್ಲ ಆಫೀಸರ್ಸ್ ಎಲ್ಲ ಬರಬೇಕು ಅಂತೇಳಿ.
ಹ್ಮ್
ಆಗಿನ ಪೊಲೀಸ್ ವ್ಯವಸ್ಥೆಯಲ್ಲಿ ಒಂದು ಯಾವ್ದಾದ್ರು ಒಂದು ಘೋರ ಅಪರಾಧಗಳು ನಡೆದಿದೆ ಅಂದರೆ ಘೋರ ಅಪರಾಧಗಳು ಅಂತಂದರೆ ಡಕಾಯಿತಿ, ಮರ್ಡರ್ ಅಂತ ಆಗಿದೆ ಅಂತಂದರೆ ಎಲ್ಲ ಸಿಟಿ ಆಫೀಸರ್ಸು ಅಲ್ಲಿ ಹೋಗಬೇಕಿತ್ತು.
ಹ್ಮ್ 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 ಓ
ಇನ್ವೇರಿಯಬಲಿ ನಾವು ಅಲ್ಲಿ ಹೋಗಿ ಸ್ಪಾಟ್ನ ನೋಡಿದಾಗ ನಮಗೆ ಇದನ್ನು ಎಮೋ ಗೊತ್ತಾಗುತ್ತೆ. ಎಮೋ ಅಂತಂದರೆ method of operation, modus operandi ಅಂತ ಹೇಳ್ತೀವಿ.
hmm ಎಸ್. ಹ್ಮ್
ಅಂದರೆ ಒಬ್ಬೊಬ್ಬ ಕಳ್ಳ ಒಬ್ಬೊಬ್ಬ ಅಲ್ಲಿ ಒಂದೊಂದು ರೀತಿನ ಇಟ್ಕೊಂಡಿರ್ತಾನೆ, ಅದರಲ್ಲಿ ಪರಿಣಿತ ಆಗಿರ್ತಾನೆ.
ಹ್ಮ್ ಹ್ಮ್
ಓ, ಇದು ಸಾಕಳ್ಳಿ ಭೂತಾನೆ ಮಾಡಿರೋದು, ಈ ಥರ ನುಗ್ಗಿದಾನೆ ಎಂಥದ್ದು ಸ್ಟೈಲ್ ಇರುತ್ತೆ.
ಅವ್ರದ್ದೊಂದು ಸ್ಟೈಲ್ ಇರುತ್ತೆ, ಹಾ.
ವೆಂಟಿಲೇಟರಿಂದಲೇ ಒಬ್ಬ ಬಂದು ಕಳ್ತನ ಮಾಡೋಂಥ ಒಬ್ಬ ಇದ್ದ, ಮಂಜ ಅಂತ ಹೇಳಿ.
ಹ್ಮ್ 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 ಹಾ, ಹೆಸರೆಲ್ಲ ವಿಚಿತ್ರವಾಗಿರುತ್ತಲ್ವಾ?
ಇನ್ನೊಬ್ಬ ನಾಗ ಅಂತ ಇದ್ದ, ಬುಸ್ಕೋಟ್ ನಾಗ ಅಂತ. ಇದೇನು ಬುಸ್ಕೋಟ್ ನಾಗ ಅಂದರೆ ಎಲ್ಲ ಅಲಿಯಾಸ್ಗಳು ಯಾವಾಗಲೂ ವಿಚಿತ್ರ.
ಓಕೆ.
ಮೆಂಟಲ್ ಮಂಜ, ಬಾಂಬ್ ನಾಗ, ಎಲ್ಲ ಈ ಥರ ಬಂ ಬಂ ಅನ್ನೋಂಥ ಹೆಸರುಗಳೇ ಇಟ್ಟಿರ್ತಾರೆ.
ಹಾ, ಓಕೆ.
ನಾನೊಂದ್ಸರಿ ನಾನು ನಜರ್ ಬಸ್ ಸ್ಟೇಷನ್ ಇದ್ದಾಗ ನೋಡಿದ್ರೆ ನಾಗ ಅಲಿಯಾಸ್ ನಾಗರಾಜ ಅಲಿಯಾಸ್ ಬುಸ್ಕೋಟ್ ಅಂತ.
ಹ್ಮ್
ನಾಗ ಅಲಿಯಾಸ್ ನಾಗರಾಜ ಸರಿ, ಬುಸ್ಕೋಟ್ ಯಾಕೆ ಅಂತ.
ಬುಸ್.
ಇಲ್ಲ, ಬುಸ್ಕೋಟ್ ಅಂದ್ರೆ ಬುಸ್ನಾಗ ಅಂತಾನ ಅಂತ.
ಹಾ
ಇಲ್ಲ ಸರ್, ಅವನು ಲೂಸ್ ಆಗಿರೋದು ಶರ್ಟ್ ಹಾಕತ್ತಾನೆ, ಯಾರು ಪೊಲೀಸ್ನವ್ರನ್ನ ಹಿಡ್ಕೊಂಡ್ಬಿಟ್ರೆ ಖಡಕ್ ಹಿಂಗೆ ಕುತ್ತಿಗೆ ಇರುತ್ತಲ್ಲ, ಕುತ್ತಿಗೆ ಬರಂಗೆ ಅವ್ರು ಹಿಡ್ಕೊಂಡೇ ಹಿಡ್ಕೊಂತಾರೆ.
ಹ್ಮ್ ಬಿಳಿಸ್ಕೊಂಡು
ಹಿಡ್ಕೊಂಡ್ರೆ ಸ್ವಾಮಿ ಬಿಟ್ಬಿಡಿ ಸ್ವಾಮಿ ಬಿಟ್ಬಿಡಿ ಸ್ವಾಮಿ ಅಂತ ಮಾತಾಡ್ತಿರುವಾಗಲೇ ಅವ್ರು ಎಲ್ಲ ಗುಂಡಿಗಳು ಬಿಚ್ಚಿಬಿಟ್ರು, ಫಟ್ ಅಂತ ಓಡೋಗ್ಬಿಡೋನು.
ಓಡ್ಕೊಂಡು ನೋಡೋ. ಅಯ್ಯೋ,
ಇವ್ರ ಕೈ ಬುಸ್ಕೋಟು, ಹೀಗಾಗಿ ಬುಸ್ಕೋಟು ಅದು ಹೇಳ್ತಾ.
ಬುಸ್ಕೊಟ್ನಾಗ ಅಂತ.
ಇನ್ನೊಬ್ಬ ಒಂಟು ಮಾದೇವ ಅಂತ ಇದ್ದ.
ಹಾ
ಇದೇನು ಒಂಟು ಮಾದೇವ ಅಂದ್ರೆ ಅವನ ಕಾಲದಲ್ಲಿ ಕುಸ್ತಿ ಮಾಡ್ತಾ ಇದ್ದಂತೆ.
ಹಾ,
1 2 ಅಂತ ಅಂದ್ರೆ ಅಷ್ಟೊಳಗೆ ಚಿತ್ ಮಾಡೋದಂತೆ.
ಹಂಗೆ ಅದಕ್ಕೆ ಅವನ ಅಡ್ಡ ಹೆಸರು 1 2 ಮನೆ.
ಅದರಿಂದ ಅವನಿಗೆ ಅಡ್ಡ ಹೆಸರು. ಹೀಗೆ ಅವರವರ ವಿಶೇಷತೆಗಳಿರುತ್ತಲ್ಲ, ಬ್ಲೇಡು ಇಂಥವೆಲ್ಲ, ಪಸ್ಸರು ಈ ಥರದ್ದು ಏನೇನೋ ಅಡ್ಡ ಹೆಸರುಗಳು ಇಟ್ಕೊಂಡಿರೋರು, ಅದರಲ್ಲೇ ಗೊತ್ತಾಗ್ಬಿಡೋದು.
ಓಕೆ, ರೈಟ್ ರೈಟ್. ಹ್ಮ್ ಹ್ಮ್ ಹ್ಮ್
ಇನ್ನೊಬ್ರು ಕಾರ್ಪೊರೇಟರ್ ಆಗಿದ್ರು, ಅವರು ಗಾಬ್ರಾ ಬಶೀರ್ ಅಂತ ಅವ್ರ ಹೆಸರು.
ಓ,
ಗಾಬ್ರಾ ಬಶೀರ್ ಅಂತ ಅವ್ರನ್ನ ಏನಾದ್ರು ಇಟ್ಕೊಂಡ್ರೆ ಸುಮ್ಮನೆ ಹತ್ರ ಗಾಬ್ ಗಾಬ್ರಿ.
ಗಾಬರಿ.
ಆಮೇಲೆ ಕೋರ್ಟಲ್ಲಿ ಅವ್ರದ್ದು ಒಂದು ಎವಿಡೆನ್ಸ್ ಇತ್ತು, ಸಾಕ್ಷಿ ಹೇಳ್ಬೇಕಿತ್ತು.
ಹಾ ಹಾ ಹಾ,
ಅವರೆಲ್ಲ ಕನ್ಫ್ಯೂಸ್ ಮಾಡ್ಕೊಂಡು ಹೇಳ್ತಾ ಇದ್ರು, ಸರಿ ಬಿಡಪ್ಪ ಹೆಸರೇ ಗಾಬ್ರಾ ಬಶೀರ್ ಆಯ್ತು ಇಳಿದ್ರು ಕೆಳಗೆ ಜಡ್ಜ್ ಸಾಹೇಬ್ರು.
ಇಳಿರಿ ಕೆಳಗೆ, ಹೆಸರಲ್ಲೇ ಇದೆಯಲ್ಲ ಗಾಬರಿ ಆಗ್ತೀಯ ಅಂತ.
ಆಗ ಅವ್ರಿಗೆ ಹೇಳಕ್ ಆಗಲ್ಲ ಅವ್ರಿಗೆ.
ಓಕೆ, ಎಸ್, ಹಂಗೆ ಅವ್ರದ್ದೇ ಅದೊಂದು ಸ್ಟೈಲು ಇರುತ್ತೆ ಅವ್ರ ಕೃತ್ಯ ಮಾಡುವಾಗ.
ಹಂಗೆ ಒಬ್ಬೊಬ್ರದ್ದು ಒಂದೊಂದು ಅಡ್ಡ ಹೆಸರು ಇರುತ್ತೆ. ಹೌದು ಹೌದು.
ಹ್ಮ್
ಅವಾಗೇನಾಗುತ್ತೆ, ಪೊಲೀಸ್ನವರು ಎಲ್ಲ ಆಫೀಸರ್ಸು ಅಲ್ಲಿ ಹೋಗ್ಬೇಕು.
ಹ್ಮ್.
ಆಮೇಲೆ ಅವ್ರ ಅನುಭವದಲ್ಲಿ ಬಂದಾಗ ಇಲ್ಲ ಇಲ್ಲ ಇದು ಈ ಗ್ಯಾಂಗೇ ಮಾಡಿರಬೇಕು, ಈ ಥರ ಮಾಡಿದ್ದಾರೆ ಅಂತ ಹೇಳಿ ನಾವು ಅಷ್ಟೊತ್ತಿಗೆ ನಾನು ಅಲ್ಲಿಗೆ ಹೋದೆ.
ಹ್ಮ್.
ನನ್ನ ಫ್ರೆಂಡ್ ಒಬ್ಬರು ಬ್ಯಾಚ್ಮೇಟ್ ಮಿಸ್ಟರ್ ಕೃಷ್ಣಪ್ಪ ಅಂತ ಹೇಳಿ, ಅವತ್ತಿನೂ ಅವ್ರು ಚಾರ್ಜ್ ತೊಗೊಂಡಿದ್ರು ಹಿಂದಿನ ದಿನ.
ಓಕೆ. ಹ್ಮ್.
ಮೊದಲನೇ ಕಾಣಿಕೆನೇ ಡಕಾಯ್ತಿ.
ಓಕೆ.
ನೋಡಿದ್ರೆ ಅಲ್ಲೇನಾಗಿದೆ, ಒಂದು ಮನೆ ಸ್ವಲ್ಪ ಔಟ್ಸ್ಕರ್ಟ್ಸಲ್ಲಿರೋಂಥ ಮನೆ, ಮನೆ ಹಿಂಭಾಗದಲ್ಲಿ ಧಡಾರ್ ಅಂತ ಸೌಂಡ್ ಆಗುತ್ತೆ.
ಹ್ಮ್.
ಏನು ಸದ್ದಾಯ್ತು ಅಂತ ಗಂಡ ಹೆಂಡತಿ ಮಲಗಿದ್ದವರು ಎದ್ದು ಕೂತ್ಕೊಳ್ಳೋದ್ರೊಳಗಾಗಲೇ 4 ಜನ ದೊಡ್ಡ ದೊಡ್ಡ ಕೊಂಬೆಗಳಿರ್ತಾವಲ್ಲ ತಗೊಂಡು ಬಂದು ನಿಂತ್ಕೊಂಡಿದ್ದಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೇಳ ಮೇಲೆ ಅಂತ ಇವರು ಗಾಬರಿ ಆಗೋಗ್ಬಿಟ್ರು.
ಹ್ಞೂ ಮತ್ತೆ.
ಆಮೇಲೆ ಏನೇನಿದೆ ಎಲ್ಲ ತೆಗೆದುಕೊಡಿ ತೆಗೆದುಕೊಡಿ ಅಂತ ಹೇಳಿದವನೇ ರಪ್ ಅಂತ ಹೇಳಿ ಆ ಓನರ್ ತಲೆಗೆ ಹೊಡೆದ್ಬಿಡ್ತಾರೆ.
ಅಯ್ಯಯ್ಯೋ!
ಹೌದು, ಆಗಲೇ ರಕ್ತ ಬುಳು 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 ಅಂತ ಹರ್ಕೊಂಡು ಅವ್ರು ಏನು ಆಗ್ತಾ ಇದೆ ಅಂತ ನೋಡೋದ್ರೊಳಗಾಗಲೇ ಹೊಡ್ತಾ.
ಪಾಪ.
ಇದೇನಪ್ಪ ಅಂತ ಪಾಪ ಅವಮ್ಮ ಗೋಳಾಡ್ಕೊಂಡು, ಇಲ್ಲ ಏನು ಜೀವನ ಉಳಿಸಿ ದಯವಿಟ್ಟು ನೀವೇನು ಕೇಳಿದ್ರು ಕೊಡ್ತೀವಿ, ಮೊದಲು ಮೊದಲು ಕೊಡೋ, ಅಷ್ಟು ಕ್ರುದ್ಧರಾಗಿ ಮಾತಾಡ್ತಾರೆ.
ಕೊಟ್ಬಿಡ್ತಾರೆ. ಹ್ಮ್. ಹ್ಮ್.
ಅಮ್ಮ ಅವರು ಎದ್ದು ಇಳಿದು ಅಲ್ಲಿದ್ದ ಅಲ್ಲೇ ಒಂದು ಬೀರು ಇರುತ್ತೆ, ಅಲ್ಮೇರದಲ್ಲಿ ಇದ್ದಿದ್ದೆಲ್ಲ ತಕ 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 ಅಂತ ತೆಗೆದು ಅಲ್ಲೇ ಒಪ್ಪಿಸ್ಬಿಡ್ತಾರೆ ಗಂಡನ ಉಳಿಸ್ಕೋಬೇಕಲ್ಲ ಅನ್ನೋ ಇದರಲ್ಲಿ.
ಹ್ಮ್. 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 ಪಾಪ.
ಆ ಪಾಪ ಅವರು ಸಿಕ್ಕಾಪಟ್ಟೆ ರಕ್ತ ಬರ್ತಾ ಇರುತ್ತೆ. ಇನ್ನೊಂದೇನಂತಂದ್ರೆ ತಲೆ ಹೊಡೆದ್ಬಿಟ್ರೆ ಒಂದೇ ಸರಿ ಚಿಕ್ಕ ಏಟು ಬಿದ್ದರೂ ಜೋರಾಗಿ ರಕ್ತ ಸ್ರಾವ ಆಗುತ್ತೆ.
ರಕ್ತ.
ಈ ಹಣೆ, ಆಮೇಲೆ ಹುಬ್ಬಿನ ಜಾಗ, ಮೂಗು, ತುಟಿ, ಇಲ್ಲಿ ಯಾರು ಏಟು ಬಿದ್ದರೆ ಹೆಚ್ಚು ರಕ್ತಸ್ರಾವ ಆಗುತ್ತೆ.
ಹ್ಮ್. ಜಾಸ್ತಿ. ಓಕೆ.
ಅದು ನೋಡಿದವ್ರಿಗೆ ಗಾಬರಿ ಆಗೋಗ್ಬಿಡ್ತಾರೆ, ಭಾರಿ ಏಟು ಬಿದ್ದಿದೆ ಅನ್ನೋ ಥರ.
ಹ್ಮ್ ಹ್ಮ್. ಹ್ಮ್.
ಸೊ ಅಮ್ಮ ಹೆದರ್ಕೊಂಡು ಆಮೇಲೆ ತೆಗೆದುಕೊಡಿ, ಅದು ತೆಗೆದುಕೊಡು ಅಂತ ಸರಾಗಿರೆಲ್ಲ ತೆಗಿತಾರೆ, ಓಲೆ ತೆಗಿತಾ ಇರ್ತಾರೆ. ಎಷ್ಟೇ ಆಗಲಿ ಹೆಂಗಸರು ಸ್ವಲ್ಪ ಲೇಟ್ ಮಾಡ್ತಾರೆ ಬಿಚ್ಕೊಡೋದು ಅಂತ ಅಂದಾಗ, ಅದೇನೋ ಬಿಚ್ಚಾಗ ಹಾಕಿ ಎಳ್ದೇ ಬಿಡ್ತಾರೆ, ಸಮೇತ ಕಿವಿ ಹರ್ಕೊಂಡು ಹೊರಟೋಗ್ಬಿಡುತ್ತೆ.
ಹ್ಮ್. ಕಿವಿ.
See, this was the situation. ಆಮೇಲೆ ಅವರ ಇನ್ಯಾರಿದ್ದಾರೆ ಮನೇಲಿ, ಮಕ್ಕಳಿದ್ದಾರೆ, ಎಲ್ಲಿ ಆ ರೂಮಲ್ಲಿ. ಹಾಗೆ ಮೊದಲೇ ಬಂದ ತಕ್ಷಣ ಅದನ್ನೇ ಅವ್ನಿಗಿನ್ನೂ ಹೊಡೆದೇ ಇರಲ್ಲ ಇದಕ್ಕೆ, ಅದಕ್ಕಿಂತ ಮೊದಲು ಅಲ್ಲಿದ್ದಾರೆ. ಅಲ್ಲಿ ಯಾವನೋ ಒಬ್ಬ ಹೋಗಿದೆ, ಬೋಲ್ಟ್ ಹಾಕೊಂಡು ಬಂದ್ಬಿಡ್ತಾನೆ.
ಹ್ಮ್. ಅವ್ರು ಬರಬಾರ್ದಲ್ಲ.
ಸೊ ಇಡೀ ಯಾರು ಬರಬಾರ್ದು, ಕೂಗಬಾರ್ದು, ಆ ಥರ ಮಾಡಿ ಇಮಿಡಿಯೇಟ್ ತಕ್ಕೊಡು ತಕ್ಕೊಡು, ಬೇಗ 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 ತಗೊಂಡಾಗೆ ಅಲ್ಲಿಂದ ಪರಾರಿ ಆಗ್ಬಿಡ್ತಾರೆ.
ಹ್ಮ್. ಹ್ಮ್.
ಇದು ನೋಡಿದಾಗ ಬೆಳಗ್ಗೆ ಎಲ್ಲ ಆಫೀಸರ್ಸ್ ಎಲ್ಲರೂ ಬರ್ತಾರೆ, ಅದು ಇದು ಎಲ್ಲ ವಿಚಾರಿಸ್ತಾರೆ. ಅಂತ ನಾನು ಅಷ್ಟೊತ್ತಿಗೆ ಹೋಗೋದ್ರೊಳಗೆ ನನ್ಗೆ ಸ್ವಲ್ಪ ಲೇಟ್ ಆಯಿತು ಹೋಗೋದು.
ಹ್ಮ್. ಹ್ಮ್.
ಹಿಂದಿನ ದಿನ ನಾನು ಲೇಟಾಗಿ ಹೋಗಿದ್ದೆ ಅಂತ.
ಹ್ಮ್.
ಆಮೇಲೆ ನಮ್ಮ ಫ್ರೆಂಡು ಕೃಷ್ಣಪ್ಪನೂ ಇದ್ದರು, ಮತ್ತು ಅವರೊಂದ್ಸರಿ ಎನ್ಕ್ವೈರಿ ಮಾಡಲೇಬೇಕಲ್ಲ.
ಹ್ಮ್.
ಆ ಅಮ್ಮ ಹೇಳಿ ಹೇಳಿ ಸುಸ್ತು ಹೊಡೆದೋಗಿದ್ರು. ಗಂಡನ ಆಸ್ಪತ್ರೆಗೆ ಸೇರಿಸಿರ್ತಾರೆ, ಮಕ್ಕಳಿಬ್ಬರು ಪಾಪ ಅಲ್ಲಿ ಹೋಗಿ ತಂದೆ ನೋಡ್ಕೊಳಕ್ಕೆ ಅಂತ ಅವ್ರು ಹೊರಟಿರ್ತಾರೆ.
ಹ್ಮ್. ಹ್ಮ್.
ಇವಮ್ಮನ ಕಿವಿ ಗಿವಿ ಎಲ್ಲ ಫಸ್ಟ್ ಏಡ್ ಮಾಡಿಸಿ ಅಕ್ಕಪಕ್ಕದವರೆಲ್ಲ ಕರ್ಕೊಂಡು ಹೋಗಿ, ಯಾಕೆಂದ್ರೆ ಇವ್ರು ಕಿರ್ಚ್ಕೋಬೇಡ ಅಂತ ಹೇಳಿರ್ತಾರೆ.
ಹ್ಮ್. ಹ್ಮ್. ನಿಜ.
ಆಮೇಲೆ ಒಂದು ಮುಕ್ಕಾಲು ಗಂಟೆ ಆದಮೇಲೆ ಜೋರಾಗಿ ಬೊಬ್ಬೆ ಹೊಡೆದು ಅಕ್ಕಪಕ್ಕದವರೆಲ್ಲ ಬಂದು ಪಾಪ ಆಸ್ಪತ್ರೆಗೆ ಸೇರಿಸಿರ್ತಾರೆ.
ಹ್ಮ್.
ಆ ಮನುಷ್ಯನ ಅಡ್ಮಿಟ್ ಮಾಡಿರ್ತಾರೆ. ಇವ್ರು ಮನೆಗೆ ವಾಪಸ್ ಬಂದಿರ್ತಾರೆ.
ಸರಿ, ನಾವಿಬ್ರು ಹೋದಾಗ ಒಬ್ಬ ಹೇಳಿದ್ರು, ಇಲ್ಲ ಸರ್ ರಾತ್ರಿ ನಾವು ಮಲಗಿದ್ದು ಈ ಥರ ಸೈಜ್ಗೆಲ್ಲ ಹಾಕಿ ಹೊಡೆದಿದ್ದು ಅಂತ. ನೋಡಿದ್ರೆ ಅಲ್ಲೇ ಹತ್ತಿರದಲ್ಲೇ ಯಾವುದೋ ಒಂದು ಹತ್ತಿರ ಇದರಿಂದ ತಂದು ಸೈಜ್ಗಲ್ಲು ಬಾಗಿಲು ತಟ್ಟಿ ಯಾರಿದ್ದೀರ ಏನು ಬಾಗಿಲು ತಟ್ಟ ಪ್ರಶ್ನೆನೇ ಇಲ್ಲ.
ಹ್ಮ್.
ಆ ವ್ಯಾಪಾರ ಅಂತ ಹೊಡೆದ ಅಂದರೆ ಬಾಗಿಲೇ ಬಗಾಲಿದ್ದೋಗಿತ್ತು.
ಸೀದಾ ಹೊಡೆದು ಬಿಟ್ಟು ಬರೋದೆ. ಹ್ಮ್. ಓಕೆ.
ಸೊ ಆಮೇಲೆ ಅವರು ಅಲ್ಲೇ ಇವುಗಳು ಬಿದ್ದಿದ್ದು, ಕೊಂಬೆಗಳು ಬಿದ್ದಿದ್ದು.
ಹಾ.
ನೋಡಿದ್ರೆ ಹತ್ತಿರದಲ್ಲಿ ಯಾವುದೋ ಒಂದು ಮರನ ಕೊಂಬೆ ಕತ್ತರಿಸ್ಕೊಂಡು ಒಂದು ಸಣ್ಣ ಮಂಚ ಎಲ್ಲ ಇಟ್ಕೊಂಡಿರ್ತಾರೆ.
ಕಟ್ ಮಾಡಿ. ಹ್ಮ್. ಹ್ಮ್.
ಕಟ್ ಮಾಡ್ಕೊಂಡು ಹತ್ತಿರದಲ್ಲಿ ಹಿಂಗೆ ನಡ್ಕೊಂಡ್ ಬರ್ತಾರೆ. ಯಾವುದೋ ಒಂದು ಮನೆನ ಬೆಳಗ್ಗೆ ಐಡೆಂಟಿಫೈ ಮಾಡಿರ್ತಾರೆ, ನುಗ್ಬಿಟ್ಟು ಧ್ವಂಸ ಮಾಡಿ ಹೊಡೋಗ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಇವರು ಇನ್ನು ಒಂದು ಅವರ್ ಅಂತ ಅಂದ್ರೆ ಅಷ್ಟೊತ್ತಿಗಾಗಲೇ ಅವರು ಹುಣಸೂರು ತಲುಪಿರ್ತಾರೆ, ಇಲ್ಲ ಚನ್ನಪಟ್ಟಣ ತಲುಪಿರ್ತಾರೆ, ಅಷ್ಟು ದೂರ ಹೊರಟೋಗ್ತಾರೆ.
ಎಲ್ಲ ಹೊರ್ಟೋಗಿರ್ತಾರೆ. ಹಾ.
ಹೀಗಾಗಿ ಅವ್ರ ಜಾಡು ಹಿಡ್ಕೊಳ್ಳೋಕ್ಕೆ ಆಗೋದಿಲ್ಲ.
ಅದ್ ಸಿಗಲ್ವಾ ಅವರು ಅಂತವ್ರು?
ಎಲ್ಲಿ ಸಿಗ್ತಾರೆ? ಯಾಕೆಂದರೆ ಫಸ್ಟ್ ಮಾಡಿದ ತಕ್ಷಣವೇ
ಇವಾಗಿನ ಕಾಲದಲ್ಲೆಲ್ಲ CC camera ಇದೆ, ಹಾಗಾಗೆಲ್ಲ ಇದನ್ನ ಹಾಕೊಂಡ್ ಬರ್ತಾರೆ. ಅವಾಗ ಅದೇನು ಇರ್ಲಿಲ್ಲ ಅಲ್ವಾ?
ಏನಿರಲಿಲ್ಲ.
ಅದು ಹಿಡಿಯೋದು ತುಂಬಾ ಕಷ್ಟ.
ಅದರಿಂದ ಹಿಡಿಯೋದಕ್ಕೆ ತುಂಬ ಕಷ್ಟ ಇರೋದು.
ಹ್ಮ್.
ಆಮೇಲೆ ಅವ್ರು ಯಾರು ನೋಡಿರ್ತಾರೆ, ಆದರೆ ಅವ್ರ ಮುಖನ ಪರಿಚಯ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ, ಅಷ್ಟು ವಿಸ್ಮೃತಿ ಬಂದ್ಬಿಡುತ್ತೆ.
ಹಾ, ನಿಜ ನಿಜ ನಿಜ.
ಸುಮ್ಮನೆ ಐಡೆಂಟಿಫೈ ಮಾಡ್ತೀವಿ ಅಂತಾರೆ, ನಾವು ನೋಡಿದ್ರಲ್ಲ ಅವ್ರ ಚಿತ್ರ ಎಲ್ಲ ಬರೆಸ್ತೀವಿ, ಆ ಚಿತ್ರ ಎಲ್ಲ ಬರ್ಸೋದ್ರೊಳಗಾಗಲೇ ಅವ್ರು ಮರ್ತೇ ಹೋಗ್ಬಿಟ್ಟಿರುತ್ತೆ. ಅವ್ರು ಹೇಳಿದ ಮೂಗು ಫಸ್ಟ್ ಹೇಳಿದ ರೀತಿಯಲ್ಲಿ ಮೂಗೇ ಇರಲ್ಲ, ಬೇರೆ ಥರ.
ಮರ್ತೋಗಿರ್ತಾರೆ. <laughs> ಈಗ ಈ ಸರಗಳ ಮಾಡುವಂಥವ್ರು ಆಗ್ಲಿ ಅಥವಾ ಮನೆಗೆ ಬಂದೆ ಬರ್ಗ್ಲರ್ ಮಾಡೋದಾಗ್ಲಿ ಅವರೆಲ್ಲ ಸಾಮಾನ್ಯವಾಗಿ ಸಿಕ್ಕಾಕೊಳ್ಳಲ್ಲ.
ಹಾಂ, ಸಿಕ್ಕಾಕೊಳ್ಳಲ್ಲ.